ನಿಜವಾಗ್ಲೂ ಒಂದು ಕ್ಷಣ ಯೋಚನೆ ಮಾಡಿದ್ರೆ ಆಶ್ಚರ್ಯ ಆಗತ್ತೆ, ಆನೆಗಳ ಮೆಂಟಾಲಿಟಿ ಯಾವ ತರ ಇರುತ್ತೆ ನೋಡಿ. ಪ್ರಾಣಿಗಳೇ ಹಾಗೆ ಟೆರಿಟರಿ ಫೈಟ್ ಅಂತ ಬಂದ್ರೆ ತಮ್ಮ ಸೋಲನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಇದು ಆನೆಗೆ ಮಾತ್ರ ಸೀಮಿತ ಅಲ್ಲ, ಬೇರೆ ಹುಲಿ ತಗೊಂಡ್ರು ಕೂಡ ಅದೇ ರೀತಿ ಆ ಟೆರಿಟರಿ ಫೈಟ್ ತುಂಬಾನೇ ದೊಡ್ಡ ಮಟ್ಟಿಗೆ ಇರುತ್ತೆ. ಇಲ್ಲೂ ಕೂಡ ಅಷ್ಟೇನೆ, ಆ ಕಾಡಾನೆಗಳು ಮದಗಜಗಳ ಕಾಳಗ, ಅದು ಮದ ಬಂದಂತ ಟೈಮ್ ನಲ್ಲಿ ಪವರ್ ಜಾಸ್ತಿ ಇರುತ್ತೆ. ಆ ಮದ ಬಂದಂತ ಆನೆಗೆ ಮದ ಬಂದಂತ ಆನೆಯೇ ಫೈಟ್ ಮಾಡೋದು. ಕ್ಯಾಪ್ಟನ್ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಕ್ಯಾಪ್ಟನ್ಗೂ ಕೂಡ ತುಂಬಾ ಮಸ್ತ್ ಬಂದಿದೆ. ಕ್ಯಾಪ್ಟನ್ ಕೂಡ ಯಾವುದೇ ಕಾರಣಕ್ಕೂ ತಾನು ಆ ಸೋಲೋದಿಲ್ಲ, ಸೋಲನ್ನು ಒಪ್ಕೊಳ್ಳೋದಿಲ್ಲ. ಕ್ಯಾಪ್ಟನ್ ಕೂಡ ಈ ಬಾರಿ ಬಹಳನೇ ಬಹಳನೇ ಟಫ್ ಫೈಟ್ ಅನ್ನ ವೈಲ್ಡ್ ಭೀಮನಿಗೆ ಕೊಟ್ಟ. ಲಾಸ್ಟ್ ಇಯರ್ ಜಾಗವನ್ನೇ ಕಾಲ್ ಮಾಡು ಖಾಲಿ ಮಾಡಿದ್ದ, ಊರನ್ನೇ ಬಿಟ್ಟು ಹೋಗಿದ್ದ ವೈಲ್ಡ್ ಭೀಮಾ, ಆಲೂರು ರೇಂಜ್ಗೆ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ದ. ಆದ್ರೆ ಈ ಬಾರಿ ಆ ರೀತಿ ಆಗ್ಲಿಲ್ಲ. ವೈಲ್ಡ್ ಭೀಮನನ್ನ ಎದುರಿಸಿ ವೈಲ್ಡ್ ಭೀಮನಿಗೆ ಟಕ್ಕರ್ ಕೊಟ್ಟು ಈ ಒಂದು ಗುಂಪನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಂಡಿದ್ದಾನೆ. ಗುಂಪಿನ ಲೀಡರ್ ಆಗಿದ್ದಾನೆ ಈ ಒಂದು ಕಾಡಾನೆ ಕ್ಯಾಪ್ಟನ್. ಆದ್ರೆ ವೈಲ್ಡ್ ಭೀಮಾ ಇದನ್ನ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ರು ಕೂಡ ಏನ್ ಅನ್ಕೊಂಡ್ರು, ಜಾಗವನ್ನ ಊರನ್ನ ಬಿಟ್ಟು ಆಲೂರು ರೇಂಜ್ಗೆ ವೈಲ್ಡ್ ಭೀಮಾ ಹೋಗ್ತಾನೆ ಅಂತ. ಆದ್ರೆ ಆ ಅಂದುಕೊಳ್ಳುವ ಅಷ್ಟರಲ್ಲೇ ಒಂದು ಟ್ವಿಸ್ಟ್ ಅಂದ್ರೆ ಯೂಟರ್ನ್ ಹೊಡಿತಾನೆ ವೈಲ್ಡ್ ಭೀಮಾ, ವಾಪಸ್ಸು ಬಿಕ್ಕೋಡು ಭಾಗಕ್ಕೆ ಬಂದಿದ್ದಾನೆ. ಅದೇ ಒಂದು ಆಶ್ಚರ್ಯ. ಕಾಡಾನೆಗಳ ಗುಂಪು ಬಿಕ್ಕೋಡು ಭಾಗದಿಂದ ಸ್ವಲ್ಪ ಮೂವ್ಮೆಂಟ್ ಆಗಿ ರೋನ ರೋಡನ್ನ ದಾಟಿ ಮತ್ತೊಂದು ಕಾಫಿ ಎಸ್ಟೇಟ್ ಹತ್ತ ಮೂವ್ಮೆಂಟ್ ಆಗಿದೆ. ಅದೇ ಒಂದು ವಾಸನೆಯನ್ನ ಹಿಡಿದು ವೈಲ್ಡ್ ಭೀಮಾ ಬಿಕ್ಕೋಡ್ಗೆ ಎಂಟ್ರಿ ಆಗಿ ಬಿಕ್ಕೋಡು ಮೇನ್ ಮುಖ್ಯ ರಸ್ತೆಯನ್ನ ದಾಟಿ ಯಾವ ಒಂದು ಲೊಕೇಶನ್ ಅಲ್ಲಿ ಕಾಡಾನೆಗಳ ಗುಂಪಿದೆ, ಲೊಕೇಶನ್ ವಾಸನೆಯನ್ನ ಹಿಡಿದು ಇನ್ನ ಕೇವಲ ಒಂದು ಕೆಲವೇ ಕಿಲೋಮೀಟರ್ ಅಂತರದಲ್ಲಿ, ಸುಮಾರೊಂದು ಎರಡು ಕಿಲೋಮೀಟರ್ ಅಂತರದಲ್ಲಿಯೇ ವೈಲ್ಡ್ ಭೀಮಾ ಈಗ ನಡ್ಕೊಂಡು ಬರ್ತಾ ಇದ್ದಾನೆ. ಏನ್ ಬೇಕಾದ್ರೂ ಆಗ್ಬೋದು, ಕಾದು ನೋಡ್ಬೇಕು. ಬಹಳನೇ ಕುತೂಹಲ. ಮತ್ತೆ ಅರಣ್ಯ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ, ಕಂಪ್ಲೀಟ್ ವಾಚ್ ಮಾಡ್ತಾ ಇದ್ದಾರೆ. ವೈಲ್ಡ್ ಭೀಮನ ಹಿಂದೆ ಮುಂದೆನೆ ಇದ್ದಾರೆ. ಈ ಒಂದು ಕಾಡಾನೆಗಳ ಗುಂಪಿನಲ್ಲಿ ಆ ಬೇರೆ ಬೇರೆ ಆನೆಗಳು, ಮರಿ ಆನೆಗಳಿಂದ ಹಿಡಿದು ದೊಡ್ಡ ಆನೆಗಳ ತನಕ ಕೂಡ ಇದೆ. ಮತ್ತೆ ಮಸ್ತ್ ಬಂದಂತ ಕ್ಯಾಪ್ಟನ್ ಸಹ ಇದ್ದಾನೆ. ಮತ್ತೆ ಜೂನಿಯರ್ ಕರಡಿ ಅಂತ ಆ ಸೊ ತಾವು ಫೋಟೋದಲ್ಲಿ ಗಮನಿಸ್ತಾ ಇರಬಹುದು. ಸೇಮ್ ಆಸ್ it is ಕರಡಿ ರೀತಿಯ ಜೂನಿಯರ್ ಕರಡಿ. ಆ ಒಂದು ಕಾಡಾನೆಗೂ ಕೂಡ ಮದ ಬಂದಿದೆ. ನೀವು ಫೋಟೋದಲ್ಲಿ ಗಮನಿಸ್ತಾ ಇರಬಹುದು. ಆಸ್ it is ನೋಡಿ ಹಾಗೆ ಇದೆ ಜೂನಿಯರ್ ಕರಡಿ ರೀತಿಯ. ಈ ಒಂದು ಕಾಡಾನೆಗೂ ಮಸ್ತ್ ಬಂದಿದೆ. ಏನು ಬೇಕಾದ್ರೂ ಆಗ್ಬೋದು. ಈ ಒಂದು ಗುಂಪನ್ನ ಯಾಕೆ ಭೀಮಾ ಹುಡ್ಕೊ ಬಂದಿದ್ದಾನೆ, ತನ್ನ ಪಾಡಿಗೆ ಒಂದು ಬೇರೆ ಜಾಗಕ್ಕೆ ಹೋಗ್ಬೋದಾಗಿತ್ತಲ್ಲ ವೈಲ್ಡ್ ಭೀಮಾ ಅಂತ ತುಂಬಾ ಜನ ಕೇಳ್ಬೋದು. ಆದ್ರೆ ವೈಲ್ಡ್ ಭೀಮಾ ತನ್ನ ಒಂದು ಸೋಲನ್ನ ಒಪ್ಕೊಳ್ಳೋಕೆ ತಯಾರಿಲ್ಲ.
ಈ ಒಂದು ಭಾಗದಲ್ಲಿ ತನ್ನ ಒಂದು ಆಳ್ವಿಕೆಯನ್ನ ನಡೆಸ್ತಿದ್ದಂತ ಭೀಮಾ ಆಳ್ವಿಕೆಯಲ್ಲಿ ಬಹಳಷ್ಟು ಯಶಸ್ವಿಯಾಗಿದ್ದ ಇಷ್ಟು ವರ್ಷಗಳ ಕಾಲ. ಆದ್ರೆ ಈ ಸತಿ ಈ ಬಾರಿ ಕ್ಯಾಪ್ಟನ್ ಆ ಒಂದು ಅಡ್ವಾಂಟೇಜ್ ಅನ್ನ ಪಡೆದುಕೊಂಡು ಗುಂಪಿನಲ್ಲಿ ಉಳಿದಿದ್ದಾನೆ. ಆದ್ರೆ ಆ ಭೀಮನಿಗೆ ಅದು ಸಹಿಸಕ್ ಆಗ್ತಾ ಇಲ್ಲ ಬಹುಶಃ. ಆದ ಕಾರಣ ತಾನು ಗುಂಪಿಗೆ ಸೇರ್ಬೇಕು ಎನ್ನುವ ಒಂದು ಕಾರಣಕ್ಕೆ ವೈಲ್ಡ್ ಭೀಮ ವಾಪಸ್ ಗುಂಪನ್ನೇ ಹುಡ್ಕೊಂಡು ಬರ್ತಾ ಇದ್ದಾನೆ. ನೆಕ್ಸ್ಟ್ ಏನಾಗುತ್ತೆ ಎಲ್ರಿಗೂ ಕೂಡ ಕುತೂಹಲ. ನಿನ್ನೆನೆ ಈ ಒಂದು ಗುಂಪನ್ನ ಹುಡುಕಿಕೊಂಡು ವೈಲ್ಡ್ ಭೀಮ ಬಂದಾಗಿತ್ತು. ಆದ್ರೆ ರೋಡ್ ಒಂದನ್ನ ದಾಟಬೇಕಾಗಿತ್ತು, ಪ್ರಮುಖ ರೋಡ್. ಅಲ್ಲಿ ತುಂಬಾ ಜನ ಕೂಡ ಸೇರಿರ್ತಾರೆ. ಅರಣ್ಯ ಇಲಾಖೆಯ ಕೂಡ ಅಷ್ಟೇನೆ, ಜನರನ್ನ ನಿಯಂತ್ರಣ ಮಾಡೋಕೆ ಒಂದು ದೊಡ್ಡ ಕಷ್ಟವನ್ನು ಹರಸಾಹಸವನ್ನು ಕೂಡ ಪಡ್ತಾರೆ. ನಿನ್ನೆ ಸಂತೆ ಬೇರೆ ಇತ್ತು, ಬಿಕ್ಕೋಡ್ ಸಂತೆ. ಕತ್ತಲಾದ್ಮೇಲೆ ವೈಲ್ಡ್ ಭೀಮ ಒಂದು ರಸ್ತೆನ ದಾಟ್ತಾನೆ. ಹುಸ್ಕೂರ್ ಭಾಗ ಆಗಿರ್ಬೋದು, ಈಗ ಬೆಳ್ಳವರ ಭಾಗವಾಗಿ ವೈಲ್ಡ್ ಭೀಮ ಸಂಚಾರವನ್ನ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಬಹಳಷ್ಟು ಜನರಿಗೂ ಕೂಡ ಅಲ್ಲಿ ಊರಿನಂತ ಊರ ಒಳಗಡೆ ಇರುವಂತ ಒಂದು ಗ್ರಾಮಸ್ಥರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತೆ ಕಾಫಿ ತೋಟದವರಿಗೆ ಎಚ್ಚರಿಕೆ ಮಾಹಿತಿ ಕೊಡ್ತಾನೆ ಇದ್ದಾರೆ. ಸಾರ್ವಜನಿಕರು ಎಚ್ಚರದಿಂದ ಸಂಚಾರ ಮಾಡಿ, ಕೂಲಿ ಕಾರ್ಮಿಕರು, ಕಾಫಿ ತೋಟದಲ್ಲಿ ಕೆಲಸ ಮಾಡುವಂತವ್ರು ಆ ಒಂದು ಎಲ್ಲಿ ಕಾಡಾನೆ ಸಂಚಾರ ಮಾಡ್ತಾರೆ ಅಲ್ಲಿ ಕೆಲಸವನ್ನ ಮಾಡೋದಿಲ್ಲ. ಇವತ್ತು ಬಹಳನೇ ಕಾಡಾನೆಗಳು ಸಂಚಾರ ಓಡಾಟ ಮಾಡ್ತವೆ, ಮತ್ತೆ ಮೂವ್ಮೆಂಟ್ ಕೂಡ ತುಂಬಾನೇ ಸ್ಪೀಡ್ ಆಗಿರುತ್ತೆ. ಸೊ ಇವಾಗ ಇದ್ದಂತ ಒಂದು ಕಾಡಾನೆಗಳ ಒಂದು ಜಾಗ ನೆಕ್ಸ್ಟ್ ಇನ್ನೊಂದು ಗಂಟೆಗಳ ಕಾಲ ಬಿಟ್ಟು ನೋಡಿದ್ರೆ ಬೇರೆ ಕಡೆ ಇರುತ್ತೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತವೆ ಮಧ್ಯಾಹ್ನ ಟೈಮ್ನಲ್ಲಿ, ಮತ್ತೆ ಮಧ್ಯಾಹ್ನ ಆದ್ಮೇಲೆ ನೀರ್ ಕುಡಿಯೋಕ್ಕಾಗಿರ್ಬೋದು. ಸೊ ಮೂವ್ಮೆಂಟ್ ಇನ್ನ ಕೂಡ ಜಾಸ್ತಿ ಆಗುತ್ತೆ ಸಂಜೆ ಟೈಮ್ನಲ್ಲಿ. ಅಷ್ಟೊತ್ತಿಗೆ ಏನಾದ್ರು ವೈಲ್ಡ್ ಭೀಮಾ ಗುಂಪನ್ನ ಸೇರ್ತಾನ, ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದ್ದಾನೆ. ಅದೇ ಒಂದು ಇಲ್ಲಿ ಸಮಸ್ಯೆ ರೀತಿಯೇ ಕಾಣ್ತಾ ಇರೋದು. ಆದ್ರೆ ಪ್ರಕೃತಿಯೇ ಹಾಗೆ, ಟೆರಿಟರಿ ಅಂದ್ರೆ ಹಾಗೆ. ಟೆರಿಟರಿ ಅಕ್ವೈರ್ ಮಾಡ್ಬೇಕು ಅಂದ್ರೆ ಆ ಈ ಎಲ್ಲಾ ರೀತಿಯ ಒಂದು ಫೈಟ್ಗಳು ಕೂಡ ನಡೆದೇ ನಡೆಯುತ್ತೆ. ವೈಲ್ಡ್ ಭೀಮಾ ತನ್ನ ಸೋಲನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಗಾಯ ಆಗಿದ್ರು, ದಂತ ಆಗಿದ್ರು, ಮುರಿದೋಗಿದ್ರು ಕೂಡ ವಾಪಸ್ಸು ಬಂದಿದ್ದಾನೆ. ಅಲ್ಲಿಗೆ ಏನ್ ಅರ್ಥ ಮಾಡ್ಕೋಬೇಕು, ವೈಲ್ಡ್ ಭೀಮಾ ಚೇರ್ತ ಚೇತರಿಸ್ಕೊಂಡಿದ್ದಾನೆ ಸ್ವಲ್ಪ ಮಟ್ಟಿಗೆ, ಈಗ ಪರವಾಗಿಲ್ಲ. ಆತ ತುಂಬಾ ಆಕ್ಟಿವ್ ಆಗಿದ್ದಾನೆ. ಆ ಮೊನ್ನೆ ಕಂಪೇರ್ ಮಾಡಿದ್ರೆ ನಿನ್ನೆ ಒಂದು ತುಂಬಾನೇ ಆಕ್ಟಿವ್ ಆಗಿ ತುಂಬಾನೇ ಸ್ಪೀಡ್ ಆಗಿ ವಾಕ್ ಮಾಡ್ಕೊ ಬಂದಿದ್ದಾನೆ ಭೀಮಾ. ಗುಂಪನ್ನ ಸೇರ್ಲೇಬೇಕು, ಯಾವುದೇ ಕಾರಣಕ್ಕೂ ಗುಂಪನ್ನ ಬಿಟ್ಕೊಡ್ಬಾರ್ದು ಎನ್ನುವಂತ ಒಂದು ಕಾರಣಕ್ಕೆ ಏನ್ ಆಗುತ್ತೆ ಅಂತಾನೆ ಎಲ್ರಿಗೂ ಕೂಡ ಕುತೂಹಲ, ಅರ್ಥನೂ ಆಗ್ತಾ ಇಲ್ಲ. ಆನೆಗಳ ಒಂದು ಚಲನವಲನ ಇದೆಯಲ್ಲ, ಬಹಳಷ್ಟು ರೋಚಕತೆಯಿಂದ ಪ್ರತಿ ದಿವಸ, ಅಂದ್ರೆ ಮೊನ್ನೆಯಿಂದ ಶುರುವಾಗಿದ್ದು ಬಿಕ್ಕೋಡಿನ ಜನತೆ ಕೂಡ ತುಂಬಾನೇ ಕ್ಯೂರಿಯಸ್ ಇಂದ ಕಾಯ್ತಾ ಇದ್ದಾರೆ, ನೆಕ್ಸ್ಟ್ ಏನಾಗುತ್ತೆ, ವೈಲ್ಡ್ ಭೀಮಾ ಆ ಆತನನ್ನ ದೂರ ಕಳಿಸೋಕೆ ಸಾಧ್ಯ ಇಲ್ಲ ಅಂತ ತುಂಬಾ ಜನ ಕೇಳ್ತಾರೆ, ಪಟಾಕಿ ಹೊಡೆದ್ರು ಆ ದೂರ ಹೋಗೋದಿಲ್ವಾ ಅಂತ. ಅದು ಸಾಧ್ಯ ಇಲ್ಲ. ಇಲ್ಲಿ ಈ ಕಡೆ ಪಟಾಕಿ ಹೊಡೆದ್ರೆ ಬೇರೆ ಒಂದು ಭಾಗವಾಗಿ ಬಳಸ್ಕೊಂಡ್ ಬರ್ತಾನೆ. ನಿನ್ನೆ ಸಹ ಆಗಿದ್ದು, ಆ ಕತ್ಲಾಗಿರ್ಲಿಲ್ಲ ಇನ್ನ ಕೂಡ, ಸಂಜೆ ಟೈಮಲ್ಲೂ ಕೂಡ ಪಟಾಕಿ ಹೊಡಿತಾರೆ ಅರಣ್ಯ ಇಲಾಖೆಯವರು. ಆದ್ರೆ ವೈಲ್ಡ್ ಭೀಮಾ ಏನ್ ಮಾಡ್ತಾನೆ, ಬೇರೆ ಒಂದು ಜಾಗದಿಂದ ಬಳಸ್ಕೊಂಡು ಒಟ್ಟಿನಲ್ಲಿ ರೋಡ್ ಅನ್ನ ದಾಟ್ಬಿಡ್ತಾನೆ. ಸೊ ಆ ರೀತಿಯ ಒಂದು ಆ, ಘಟನೆಗಳು ಆ, ಬಿಕ್ಕೋಡು ಭಾಗದಲ್ಲಿ ನಡೀತಾ ಇದೆ. ಕಾಡಾನೆಗಳ ಸಂಚಾರ ಜಾಸ್ತಿ ಇದೆ. ಆನೆ ಮಾನವ ಸಂಘರ್ಷ ಆಗದೆ ಇದ್ರೆ ಸಾಕು ಎನ್ನುವುದು ಮೇನ್ ಜನರ ಒಂದು ಅಭಿಪ್ರಾಯ. ಆನೆಗಳು ಕಾಳಗ ಪಡುವಂತಹ ಟೈಮಲ್ಲಿ ಆನೆಗಳಿಗೆ ಜನಗಳಂತೂ ಕಾಣಿಸೋದು ಕಾಣಿಸೋದೇ ಇಲ್ಲ. ಮೇನ್ ಏನಿರುತ್ತೆ, ಮದಗಜಗಳ ಕಾಳಗ, ಆನೆ ಮತ್ತೆ ಆನೆ ಮುಖಾಮುಖಿ. ಆ ಮೊನ್ನೆ ನೀವು ವಿಡಿಯೋದಲ್ಲೂ ಸಹ ನೋಡಿರ್ಬೋದು, ಅಲ್ಲಿ ಜನರಿಗೇನು ಕೂಡ ತೊಂದರೆ ಮಾಡಲ್ಲ, ಆದ್ರೆ ಸ್ವಲ್ಪ ಪ್ರಾಪರ್ಟಿ ಡ್ಯಾಮೇಜ್, ಕ್ರಾಪ್ ಡ್ಯಾಮೇಜ್ ಅಂತೂ ಆಗೇ ಆಗುತ್ತೆ. ಸಿಂಟ್ಯಾಕ್ಸ್ ಕೂಡ ಹೊಡೆದಾಕುತ್ತೆ. ಅದು ಕ್ಯಾಪ್ಟನ್ ಮಾಡಿರೋದು, ವೈಲ್ಡ್ ಭೀಮಾ ಅಲ್ಲ. ವೈಲ್ಡ್ ಭೀಮಾ ಈ ಕಡೆ ರಸ್ತೆ ಹತ್ರನೇ ನಿಂತ್ಕೊಂಡಿರುತ್ತೆ. ಆದ್ರೆ ಇಲ್ಲಿ ಕ್ಯಾಪ್ಟನ್ ಏನ್ ಮಾಡೋದು, ಅಲ್ಲಿ ಜೋಳದ ಕಂಪ್ಲೀಟ್ ರಾಶಿ ಹಾಕಿರ್ತಾರೆ, ಅದನ್ನ ತೆಗೆದು ಎರಚೋದು, ಸಿಂಟ್ಯಾಕ್ಸ್ ಹೊಡೆದಾಕೋದು, ಎತ್ತಿನ ಗಾಡಿಯಲ್ಲಿರುತ್ತೆ, ಎತ್ತಿನ ಗಾಡಿನೇ ನೂಕೋದು, ಎತ್ತಿ ಎಸೆಯೋದು. ಸೊ ಇದೆಲ್ಲ ಮಾಡಿದ್ದು ಕ್ಯಾಪ್ಟನ್. ವೈಲ್ಡ್ ಭೀಮಾ ಅಲ್ಲೇ ನಿಂತಿರ್ತಾನೆ. ಈ ವೈಲ್ಡ್ ಭೀಮಾನೇ ಚೇಸ್ ಮಾಡ್ಕೊಂಡ್ ಬರೋದು, ಕುಸ್ತಿಗೆ ಬೀಳೋದು, ಸ್ಟಾರ್ಟ್ ಮಾಡೋದೇ ವೈಲ್ಡ್ ಭೀಮಾ. ವೈಲ್ಡ್ ಭೀಮಾ ಒಂದು ಮಸ್ತ್ ಇರುತ್ತಲ್ಲ, ಟೆರಿಟರಿ ಅಕ್ವೈರ್ ಮಾಡ್ಕೊಳಕ್ ಈ ರೀತಿ ಎಲ್ಲ ಆ, ಸಂಭವ ನಡೆದಿದೆ. ನೆಕ್ಸ್ಟ್ ಬಹಳ ಕುತೂಹಲದಿಂದ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಆ ಪರಿಸರವಾದಿಗಳು, ಆನೆ ಪ್ರೇಮಿಗಳು, ಗ್ರಾಮಸ್ಥರು ಎಲ್ಲರೂ ಕೂಡ ಅಷ್ಟೇನೆ ವಾಚ್ ಮಾಡ್ತಾ ಇದ್ದಾರೆ. ಊರಿನವರಿಗೆ ಪ್ರಕಟಣೆ ಅಂತೂ ಪ್ರತಿದಿನ ರವಾನೆ ಆಗ್ತಾ ಇರುತ್ತೆ, ಮೆಸೇಜ್ಗಳ ಮೂಲಕ ಆಗಿರ್ಬೋದು. ಆ, ಖುದ್ದು ಇ ಟಿ ಎಫ್ ಇಲಾಖೆಯವರು ಕೂಡ ವಾಹನಗಳಲ್ಲಿ ಹೋಗಿ ಆನೆಗಳ ಸಂಚಾರ ಎಲ್ಲೆಲ್ಲಿ ಆಗ್ತಾ ಇದೆ, ಸಾರ್ವಜನಿಕರು ಎಚ್ಚರದಿಂದ ಇರಬೇಕು, ಕೂಲಿ ಕಾರ್ಮಿಕರು ಎಚ್ಚರದಿಂದ ಇರಬೇಕು ಅಂತ ಮೆಸೇಜ್ಗಳನ್ನ ರವಾನೆ ಮಾಡ್ತಾ ಇರ್ತಾರೆ.
ಗುಂಪು ಡಿವೈಡ್ ಆದಂತ ಕಾರಣ ಈಗ ಕ್ಯಾಪ್ಟನ್ ಗುಂಪಿನೊಟ್ಟಿಗೆ ಅರೇಹಳ್ಳಿ ಭಾಗವಾಗಿ ಚಲಿಸಿದ್ದಾನೆ. ಸೊ ಬೆಳಗ್ಗೆ ನಿನ್ನೆ ರಾತ್ರಿ ಕುಶವರ ಭಾಗದಲ್ಲಿದ್ದಂತ ಕ್ಯಾಪ್ಟನ್ ಈಗ ಬೆಳಗ್ಗೆಯಿಂದ ಅರೇಹಳ್ಳಿ ಭಾಗವಾಗಿ ಚಲಿಸಿ ಅಲ್ಲಿದ್ದಾನೆ. ಕುಶಾವರ ಭಾಗದಲ್ಲಿಯೂ ಕೂಡ ಒಂದು ಕಾಡಾನೆ ಗುಂಪಿದೆ. ನೋಡ್ಬೇಕು ಆ, ಭೀಮಾ ಯಾವ ಒಂದು ಗುಂಪನ್ನ ಸೆಲೆಕ್ಟ್ ಮಾಡ್ತಾನೆ ಅಂತ.